ಚಿತ್ರದುರ್ಗ ನಗರದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿಂದು ಶ್ರಾವಣದ ಕಡೆ ಶನಿವಾರದ ವಿಶೇಷ ಪೂಜೆ ಪುನಸ್ಕಾರ ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ನಗರದ ಆನೆಬಾಗಿಲು ಬಳಿಯ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶನಿವಾರ ರಾತ್ರಿ 8 ಗಂಟೆಗೆ ಶ್ರಾವಣ ಮಾಸದ ಕಡೆ ಶನಿವಾರದ ವಿಶೇಷ ಪೂಜೆ ಪುನಸ್ಕಾರ ಹಮ್ಮಿಕೊಂಡಿದ್ದು, ಈ ಹಿನ್ನೆಲೆ ದೇವರಿಗೆ ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಇನ್ನು ದೊಡ್ಡದಾದ ಹೂಮಾಲೆ ಹಾಕಿದ್ದು, ತುಳಸಿ ಹಾರದಿಂದ ದೇವರನ್ನು ಸಿಂಗರಿಸಿದ್ದು, ವಿವಿಧ ಆಭರಣಗಳಿಂದ ದೇವರು ಕಂಗೊಳಿಸುತ್ತಿದ್ದು, ನಗರದ ನಾನಾ ಭಾಗದಿಂದ ಬಂದಂಥ ಭಕ್ತರು ದೇವರ ದರ್ಶನ ಪಡೆದು ಪೂಜೆ ಪುನಸ್ಕಾರ ಸಲ್ಲಿಸಿ ದೇವರಲ್ಲಿ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ದು ಕಂಡುಬಂದಿದೆ.
ಸರ್, ಅಲ್ಲಿ ಫೋನ್ ಫೋನು.
ನಾರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ವಿಲಾಸಾಯ ನಮಃ, ಓಂ ಉಪೇಂದ್ರಾಯ ನಮಃ, ಹರಯೇ ನಮಃ, ಓಂ ಹರಯೇ ಶ್ರೀ.